ನಮ್ಮ ದೇಶದ ಕಾನೂನಲ್ಲಿ ಪೊಲೀಸ್ ಇಲಾಖೆ ಸಿವಿಲ್ ಮ್ಯಾಟ್ರಲ್ಲಿ ಹಾಗೂ ಫೈನಾನ್ಷಿಯಲ್ ಮ್ಯಾಟ್ರಲ್ಲಿ ಎರಡರಲ್ಲೂ ಹಸ್ತಕ್ಷೇಪ ಮಾಡೋದಕ್ಕೆ ನಮ್ಮ ದೇಶದ ಕಾನೂನು ಅವಕಾಶ ಕೊಟ್ಟಿಲ್ಲ.
ಎಂಟ್ರಿ ಇಲ್ಲ.
ನನ್ಗೆ ಯಾರೋ ನಾನು ಲೋನ್ ತಗೊಂಡಿರ್ತೀನಿ, ಡಿಫಾಲ್ಟರ್ ಆಗಿರ್ತೀನಿ, ಫೋನ್ ಮಾಡ್ತಾರೆ, ಏ ನಾನ್ ಕಣ್ರಿ ಸ್ಟೇಷನ್ ಇಂದ ಮಾತಾಡ್ತಿದ್ದೀನಿ. ಮಾತಾಡಪ್ಪ, ನಿನ್ಗೆ ಯಾರು ರೈಟ್ಸ್ ಕೊಟ್ಟಿದ್ದು ಸ್ಟೇಷನ್ ಇಂದ ಮಾತಾಡೋದಕ್ಕೆ? ಏನ್ ಸಮನ್ಸ್ ಕೊಟ್ಟಿದ್ದೀರಾ?
ಅದು ಈ ವಿಷಯದಲ್ಲಿ.
ಈ ವಿಷಯದಲ್ಲಿ ವಿಶೇಷವಾಗಿ ಯಾವುದು ಫೈನಾನ್ಷಿಯಲ್ ವಿಚಾರದಲ್ಲಿ ನೀವು EMI ಕಟ್ಟಿಲ್ಲ ಕಣ್ರಿ, ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅದೆಲ್ಲ ಮಾತಾಡೋದಕ್ಕೆ ಅವ್ರ ರೈಟ್ಸ್ ಇಲ್ಲ. ಯಾರೋ ಫೇಕ್ ಪೊಲೀಸ್ ಹೆಸರು ಹೇಳ್ಕೊಂಡು ಅಲ್ಲಿರ್ತಕ್ಕಂಥ ಕಾಲ್ ಸೆಂಟರ್ ಅವರು ಈ ಧಮ್ಕಿನಲ್ಲಿ ಮಾತಾಡ, ನಾನ್ ಕಣ್ರಿ ಇನ್ಸ್ಪೆಕ್ಟರ್ ಮಾತಾಡ್ತಿದ್ದೀನಿ, ನಾನ್ ಕಣ್ರಿ ಸ್ಟೇಷನ್ ಇಂದ ಮಾತಾಡ್ತಿದ್ದೀನಿ ಅನ್ನೋ ಅವ್ರ ಧ್ವನಿನಲ್ಲಿ ಮಾತಾಡ್ತಾರೆ. ಪೊಲೀಸರು ಮಾತಾಡೋಕ್ ರೈಟ್ಸ್ ಇಲ್ಲ. ನೀವು ಅವಾಗ ಏನ್ ಮಾಡ್ಬೋದು? ಆಯ್ತಪ್ಪ ದೊಡ್ಡ ಮನುಷ್ಯ, ನಿನ್ಗೆ ಕಾನೂನು ಅರಿವಿಲ್ಲ, ಫೈನಾನ್ಷಿಯಲ್ ಮ್ಯಾಟ್ರಲ್ಲಿ ನೋಟಿಸ್ ಕೊಡಬೇಕು, ನೋಟಿಸ್ ಸರ್ವ್ ಮಾಡಬೇಕು, ಕೋರ್ಟ್ಗೆ ಹೋಗ್ಬೇಕು, ಕೋರ್ಟ್ ಇಂದ ನೋಟಿಸ್ ಇಶ್ಯೂ ಆಗಿ ಅಟೆಂಡ್ ಆಗ್ಲಿಲ್ಲ ಅಂದ್ರೆ ಬಾಡಿ ವಾರೆಂಟ್ ಬರಬೇಕು, ಆಮೇಲೆ ನಿಮಗ್ ಪೊಲೀಸ್ ಬರೋದು. ನೀವು ನಿಮ್ಮ ಏರಿಯಾ ಯಾವುದು, ನಾನು ಇಲ್ಲಿ ಮೈಸೂರಲ್ಲೆಲ್ಲೋ ಇರ್ತೀನಿ ನಾನು, ಅವನೆಲ್ಲೋ ಬೆಂಗಳೂರಲ್ಲಿರೋ ಸ್ಟೇಷನ್ ಹೆಸರು ಹೇಳ್ಕೊಂಡು ಮಾತಾಡಂಗಿಲ್ಲ ಅವನು. ನನ್ನ ಮನೆ ನಾನು ಎಲ್ಲಿ ವಿಳಾಸ ಕೊಟ್ಟಿದ್ದೇನೋ ಅಲ್ಲಿರ್ತಕ್ಕಂಥ ಸ್ಟೇಷನ್ ಸಿಬ್ಬಂದಿ ಬರಬೇಕು, ಆ ಸ್ಥಳೀಯವಾಗಿರ್ತಕ್ಕಂಥ ಸಿಬ್ಬಂದಿ ಬಂದು ನನಗೆ ಮಾತಾಡಿಸ್ಬೇಕು.
ಜುಡಿಸ್ಡಿಕ್ಷನ್
ಬಾಡಿ ವಾರೆಂಟ್ ಇಶ್ಯೂ ಆದ್ರೆ ಬಹುತೇಕ ಈ ವಿಚಾರಗಳಲ್ಲಿ ಬಾಡಿ ವಾರೆಂಟ್ ಇಶ್ಯೂ ಆಗೋದಿಲ್ಲ. ಯಾಕಂದ್ರೆ ನೋಟಿಸ್ ಕೋರ್ಟೆ ನೋಡ್ಕೋಬೇಕು.
ಕೋರ್ಟೇ ನೋಡ್ಕೋಬೇಕು.
ನೋಟಿಸ್ ತಗೊಂಡಿದ್ರೆ ಎಷ್ಟೋ ಜನ ನೋಟಿಸೇ ತಗೊಳ್ಳೋದಿಲ್ಲ, ಊರೇ ಬಿಟ್ಟು ಹೋಗಿರ್ತಾರೆ. ಇಂಥ ಹಲವಾರು ವಿಚಾರಗಳಿದಾವೆ. ಯಾಕೆ ಇದನ್ನೆಲ್ಲ ಏನಕ್ಕೆ ಫೈನಾನ್ಸ್ ಕಂಪ್ನಿಯವ್ರು ಸಹಿಸ್ಕೋತಾರೆ ಅಂದ್ರೆ, ಅವರು ಪ್ರೀ ಕ್ಲೋಸಿಂಗ್ ಮುಂಚೆನೆ ಎಲ್ಲ ಬಡ್ಡಿನೂ ತಗೊಂಡ್ಬಿಟ್ಟಿರ್ತಾರೆ. ಅವ್ರಿಗೆ ಒಂದ್ ಕಸ್ಟಮರ್ ಡಿಫಾಲ್ಟ್ ಆಯ್ತು ಅಂತಂದ್ರೆ 90 ಕಸ್ಟಮರ್ ದುಡ್ಡು ಕಟ್ಬಿಟ್ಟಿರ್ತಾರೆ. 90 ಕಸ್ಟಮರ್ ದುಡ್ಡು ಅಲ್ಲಿ ಹೂಡಿಕೆ ಆಗಿರುತ್ತೆ. ಒಂದ್ ಕಸ್ಟಮರ್ ಇಂದ ಡಿಫಾಲ್ಟ್ ಆದ್ರೆ ಅವ್ರಿಗೇನ್ ಲಾಸ್ ಏನಾಗೋದಿಲ್ಲ ಅವ್ರಿಗೆ. ಆದ್ರೆ ನೀವು ಮೋಸ ಮಾಡಿ ಅಂತ ಹೇಳೋದಿಲ್ಲ, ನೀವು ತಡವಾದಾಗ 2 ತಿಂಗಳು 3 ತಿಂಗಳು EMI ಕಟ್ಟಕ್ಕಾಗ್ದಲ್ಲ, ನಿಮ್ದೇನೋ ಫೈನಾನ್ಷಿಯಲ್ ಸಮಸ್ಯೆ ಇದ್ದಾಗ ಪೊಲೀಸ್ ಅವರು ಯಾವುದೇ ಕಾರಣಕ್ಕೂ ಫೋನ್ ಮಾಡಂಗಿಲ್ಲ, ಅವಾಚ್ಯ ಶಬ್ದಗಳಿಂದ ಮಾತಾಡಂಗಿಲ್ಲ, ಪೊಲೀಸ್ ಹೆಸರು ಹೇಳ್ಕೊಂಡು ಸ್ಟೇಷನ್ ಅಲ್ಲಿ ಡೀಲ್ ಮಾಡಂಗಿಲ್ಲ.
ಸ್ಟೇಷನ್ ಡೀಲ್ ಮಾಡಂಗಿಲ್ಲ.
ಪೊಲೀಸ್ ಹೆಸರು ಹೇಳ್ಕೊಂಡು ಯಾರು ಫೋನ್ ಮಾಡ್ತಾರೋ ನೀವು ಹೆದರ್ಕೋಬೇಡಿ. ಅವನು ನೀನು ಅಂದ್ರೆ ನಿಮ್ಮ ಅಪ್ಪ ಅಂತನ್ನಿ, ಕಾಲ್ ರೆಕಾರ್ಡ್ ಮಾಡ್ಕೊಳ್ಳಿ, ನಾವು ನೀನು ಅಂದ್ರೆ ನಿಮ್ಮ ಅಪ್ಪ ಅನ್ನಿ. ಯಾಕೆ ಅಂತಂದ್ರೆ ಅವನಿಗೆ ಯಾವುದೇ ರೀತಿಯ ಪೊಲೀಸ್ ಹೆಸರು ಹೇಳ್ಕೊಂಡು ಫೋನ್ ಮಾಡೋದಕ್ಕೆ ಈ ದೇಶದ ನೆಲದ ಕಾನೂನು ಅವಕಾಶ ಕೊಟ್ಟಿಲ್ಲ. ಆದ್ರೆ ನಿಮ್ ತಪ್ಪು ಇಟ್ಕೊಳ್ಳೋದಕ್ಕೆ ಹೋಗ್ಬೇಡಿ, ನಿಮ್ ತಪ್ಪನ್ನೇನು ಇಟ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಕೋರ್ಟ್ ಇಂದ ಬಂದಾಗ, ಕೋರ್ಟ್ ಇಂದ ಅಮೀನ್ದಾರು ಇನ್ನೊಬ್ರು ಮತ್ತೊಬ್ರು ಬಂದಾಗ ರಿಸೀವ್ ಮಾಡಿ, ನೋಟಿಸ್ ರಿಸೀವ್ ಮಾಡಿ. ಬರೀ ನೋಟಿಸ್ ಅಲ್ಲಿ ಅವ್ರು ಮಾತಾಡಿಸ್ಬೇಕು ಹೊರತು ಫೋನಲ್ಲಿ ಮಾತಾಡ್ಸಂಗಿಲ್ಲ. ಬಾಯಿಗೆ ಬಂದಂಗೆ ಅವಾಚ್ಯ ಶಬ್ದಗಳನ್ನ ಅಮ್ಮ ಅಪ್ಪ ಅಕ್ಕ ಅಂತ ಬೈಯಂಗಿಲ್ಲ. ಬೈತು ಅಂದ್ರೆ ನೀವು ಬೈರಿ, ತಲೆನೇ ಕೆಡಿಸ್ಕೊಳಕ್ ಹೋಗ್ಬೇಡಿ. ಅವನೆಲ್ಲೂ ಕಂಪ್ಲೇಂಟ್ ಕೊಡಕ್ಕಾಗಲ್ಲ, ಏನೋ ನಿಮ್ಗೂ ಮನ್ಸು ಸಮಾಧಾನ ಆಗುತ್ತೆ. ನೀವು ಕಂಪ್ಲೇಂಟ್ ಕೊಡಕ್ಕಾಗಲ್ಲ, ಅವನು ಕಂಪ್ಲೇಂಟ್ ಕೊಡಕ್ಕಾಗಲ್ಲ. ನೀವು ಕಂಪ್ಲೇಂಟ್ ಕೊಡಂಗಿದ್ರೆ ಕೊಡಿ ಆ ನಂಬರ್ ಮೇಲೆ. ಒಂದು ಸರ್ತಿ ಪಾಠ ಕಲ್ಸಿ ಅವ್ರಿಗೆ, ಪೊಲೀಸ್ ಹೆಸರು ಹೇಳ್ಕೊಂಡ್ ಮಾಡ್ತಿರೋ ಅಂತ. ಇದಕ್ಕೆ ಪೊಲೀಸ್ ಇಲಾಖೆ ನೇರವಾದಂತ ಕ್ರಮ ತಗೋಬೇಕು. ಪೊಲೀಸ್ ಹೆಸರು ಹೇಳ್ಕೊಂಡು ಸಿವಿಲ್ ಮ್ಯಾಟರ್ ಅಲ್ಲಿ, ಫೈನಾನ್ಷಿಯಲ್ ಮ್ಯಾಟರ್ ಅಲ್ಲಿ ಯಾರು ಧಮಕಿ ಹಾಕ್ತಾರೋ ಅವ್ರ ಮೇಲೆ ನೇರ ಕ್ರಮ ತಗೋಬೇಕು ಅಂತ ನಾನು ಒತ್ತಾಯ ಮಾಡ್ತಾ ಇದ್ದೀನಿ.
ಸಮಯಕ್ಕೆ ಕಟ್ಟಕ್ಕಾಗಲ್ಲ ನಿಜ, ಆದ್ರೆ ಅದಕ್ಕಿಂತ 1 ತಿಂಗಳು, 2 ತಿಂಗಳು, 3 ತಿಂಗಳು ಟೈಮ್ ಇದೆ. ಆಮೇಲೆ ಕೋರ್ಟ್ಗೆ ಹೋಗಿ ಅವ್ರ ನೋಟಿಸ್ನ ಸರ್ವ್ ಮಾಡ್ಕೊಂಡು ಅಲ್ಲಿಂದ ಅವ್ರು ಬರಬೇಕು. ಕೆಲವೊಂದು ಕಂಪ್ನಿಗಳವರು ಅದನ್ನ ಮಾಡ್ತಾ ಇಲ್ಲ, ಮನೆ ಹತ್ರ ಬಂದು ಮರ್ಯಾದೆ ತೆಗೆಯುವಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಹಾಗಾದಾಗ ಒಂದು ವಿಡಿಯೋ ಮಾಡಿ ಇಲ್ಲ ಫೋಟೋ ಮಾಡಿ, ಯಾರ್ಯಾರು ಮನೆ ಹತ್ರ ಬಂದಿದ್ರು ಅವ್ರ ನಂಬರ್ ಸಾಧ್ಯ ಆದ್ರೆ ಅವ್ರ ID card ಇದ್ರೆ ID card photo ಹೊಡೆದು ನನ್ನ ರೈಟ್ ನ್ಯೂಸ್ ಕಳಿಸಿ. ಪ್ರತಿ ಹಳ್ಳಿಗಳಲ್ಲೂ ಕೂಡ ಇವತ್ತು ನನ್ನ ರೈಟ್ ನ್ಯೂಸ್ ರೀಚ್ ಆಗಿದೆ, ಪ್ರತಿಯೊಬ್ಬರದ್ದು ಕೂಡ ನಂಬರ್ ಇದೆ.